Audio Jungle.
TEJ PRABHU NEWSಗೆ ಸ್ವಾಗತ. ಪ್ರತಿ 3 ವರ್ಷಕ್ಕೆ ಒಮ್ಮೆ ಜರುಗುವ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಲಕ್ಷ್ಮೀ ಓಣಿಯ 40 ಯುವಕರು ಕೂಡಿ ಶ್ರೀ ಮರುಗುಬಾಯಿ ಕೋನವನ್ನು ಕಟ್ಟಿ 3 ತಿಂಗಳಿಂದ ಅದನ್ನು ಓಡಿಸಿ, ಬೆಳೆಸಿ, ತಿನ್ನಿಸಿ ಅತಿ ಜಂಗಿಯಾಗಿ ಅದನ್ನು ತಯಾರು ಮಾಡಿರುತ್ತಾರೆ. ರೈತ ಸಾಕಿದ ಹುಲಿ ಎಂಬ ನಾಮಕರಣ ಮಾಡಿ ಕೋನನ್ನು ಅತಿ ಉತ್ಸಾಹದಿಂದ ಮತ್ತು ಕಾಳಜಿಯಿಂದ ಅದನ್ನು ತಯಾರು ಮಾಡಿರುತ್ತಾರೆ. ಲಕ್ಷ್ಮೀ ಓಣಿಯ ಈ ಯುವಕರ ಶ್ರಮ ಅತಿ ಶ್ಲಾಘನೀಯವಾಗಿದೆ. TEJ PRABHU NEWS, Kanagala.
3 ವರ್ಷಕ್ಕೊಮ್ಮೆ ಆಗುವ ಕನಗಲ ಗ್ರಾಮದ ಮಹಾಲಕ್ಷ್ಮಿ ಜಾತ್ರೆ ನಿಮಿತ್ತವಾಗಿ ಮಹಾಲಕ್ಷ್ಮಿ ಗಲ್ಲಿಯಲ್ಲಿ ಮರುಗುಬಾಯಿ ಕೋಣವನ್ನು ಕಟ್ಟಲಾಗಿದೆ. ನಮ್ಮ ಮಹಾಲಕ್ಷ್ಮಿ ಗಲ್ಲಿಯಲ್ಲಿ 6 ವರ್ಷಕ್ಕೊಮ್ಮೆ ಮರುಗುಬಾಯಿ ಕೋಣ ಬರ್ತೇವೆ, 9 ವರ್ಷಕ್ಕೊಮ್ಮೆ ಲಕ್ಷ್ಮೀ ಕೋಣವನ್ನು ಕಟ್ಟಲಾಗುತ್ತದೆ.
ಈ ವರ್ಷ ಮರುಗುಬಾಯಿ ಕೋನ ಕಟ್ಟಕ್ಕೆ ಎಷ್ಟು ಯುವಕರಿದ್ದೀರಿ?
ನಾವು ಮಹಾಲಕ್ಷ್ಮಿ ಗಲ್ಲಿಯಲ್ಲಿ 40 ಯುವಕರನ್ನು ನಾವು ಮರುಗುಬಾಯಿ ಕೋಣ ಕಟ್ಟಲಾಗಿದೆ.
ಎಷ್ಟು ತಿಂಗಳಿಂದ ಕಟ್ಟಲಾಗಿದೆ?
3 ತಿಂಗಳಿಂದ ಕೋಣವನ್ನು ಕಟ್ಟಲಾಗಿದೆ.
ಏನೇನು ಮಾಡ್ತೀರಿ ಕೋಣಿಗೆ?
ಕೋಣಿಗೆ ಹಸಿ ಮೇವು, ಖಾದ್ಯ ಹತ್ರ ಖಾದ್ಯ, ಹತ್ತಿ ಹಿಂಡಿ, ಬುಸ್ಸ, ಹಸಿ ಮೇವು, ಬಾಳೆಹಣ್ಣ, ಕಡಲೆಬೇಳೆ, ಬೆಲ್ಲ, ಈ ಥರ ನಾನಾ ಥರದ ನಾವು ಅದಕ್ಕೆ ತಿಂಡಿಯನ್ನು ಹಾಕ್ತೀವಿ.
ಎಷ್ಟು ಟೈಮ್ ಹಾಕ್ತೀರಿ?
2 ಟೈಮ್, ಬೆಳಿಗ್ಗೆ ಮತ್ತು ಸಾಯಂಕಾಲ. ಮತ್ತು ಸಾಯಂಕಾಲ ನಾವು 10 ಗಂಟೆಗೆ ನಾವು ಅದು ಒಂದು ದಿವ್ಸ ಬಿಟ್ಟು ಒಂದು ದಿವ್ಸಕ್ಕೆ ನಾವು ಓಡ್ಸಕ್ಕೆ ಹೋಗ್ತೀವಿ ಅದನ್ನು ಒಂದು 4 ಕಿಲೋಮೀಟ್ರ್.
ಎಷ್ಟು ಮಂದಿ ಹೋಗ್ತೀರಿ?
40 ಮಂದಿ ಎಲ್ಲ ಬರ್ತೀವಿ, 4 ಜನ ಯುವಕರೆಲ್ಲ.
ಯಾವ ಕಡೆಯಿಂದ ಹೋಗಿ ಯಾವ ಕಡೆಯಿಂದ ಬರ್ತೀರಿ?
ನಾವು ಬಸ್ ಸರ್ಕಲ್ನಿಂದ ಹಿಡ್ಕೊಂಡು ನಮ್ಮ ಕರ್ಜಿ ಹಾದಿಗೆ ಒಂಟಮೂರಿ ಹೊಲ ಮಠ ಹೋಗ್ತೀವಿ. ರಿಟರ್ನ್ ಬರ್ತೀವಲ್ಲ, 2 ಜನ ಹೋಗ್ತೀವಿ, 2 ಜನ ರಿಟರ್ನ್ ಬರ್ತೇವೆ ನಾವು. ಇಲ್ಲಿ ತಂದು ಕೋಣ ಜಾಗ ಕಟ್ಕೊಂಡು ನಮ್ಮ ಕೆಲಸ ಬಗ್ಗೆ ಇರ್ತದೆ.
ಆಮೇಲೆ
ಪ್ರತಿ ದಿವಸಕ್ಕೆ ಒಬ್ಬರು ನಂಬರ್ ಇರ್ತದೆ, ಬೆಳಿಗ್ಗೆ ಒಬ್ಬರು, ಸಾಯಂಕಾಲ ಒಬ್ಬರು. ಆ ಕಟ್ಟಿದ ಕೋಣವನ್ನು ಸ್ವಲ್ಪ ದಪ್ಪ ಮಾಡಬೇಕಾದ್ರೆ ದಿನಾಲೂ ಓಡಿಸ್ಬೇಕು. ಅದು ಅಡ್ಡಾಡೋದು ಕಾಣೋದು, ಅದಕ್ಕೆ ನಾವು ಕಟ್ಟಿ ಹಾಕಿದ್ರೆ ಏಕ್ದಮ್ ದಪ್ಪ ಆಗಂಗಿಲ್ಲ. ದಿವ್ಸಕ್ಕೊಮ್ಮೆ ಓಡಿಸ್ತೇವೆ. ಅದ್ರ ವ್ಯವಸ್ಥೆ ತೊಳೆಯೋದು, ಮಾಡೋದು, ಓಡಿಸೋದು ಎಲ್ಲ ಮಾಡ್ತೇವೆ.
ದಿವಸ ತೊಳೆಯೋದ್ರಿ.
ಅದು ಬೆಳಿಗ್ಗೆ ಎದ್ದ ಕೂಡಲೇ ಅದನ್ನ ನಾವು ತೊಳೆದು ತೊಳೆದು ಮತ್ತೆ ಒಳಗೆ ಕಟ್ತೇವೆ, ಹೊರಗೆ ಕಟ್ತೇವೆ. ಎಣ್ಣೆ ಹಚ್ಚೋದು, ಅದಕ್ಕೇನು ಡಾಕ್ಟ್ರಿಂದ ಉಪಚಾರ ಮಾಡ್ತೀವಿ. ಹಿಂಗಾಗಿ ದಿನಾಲು ಅದನ್ನ ನಡೆದ ಕಾರ್ಯಕ್ರಮ 3 ತಿಂಗಳು ನಡೀತಾ ಇರ್ತದೆ.
ರೈತ ಸಾಕಿದ ರಾಜವಲ್ಲಿ ಅಂತ ಪ್ರಿಂಟ್ ಐತ್ರಿ ಹಿಂದ.
T shirt.
T shirt, ಒಂದು ಚಡ್ಡಿ, ಟಿ ಶರ್ಟ್, 40 ಜನ.
ಈಗ ಅದನ್ನ ಯಾವ ದಿನ ಹಾಕೊಳ್ಳೋರು ನೀವು ರೀ?
ಶನಿವಾರ ದಿವಸ.
ಮರುಗುಬಾಯಿ ಕೋನ ಕಟ್ಟಿದ್ದೀರಲ್ಲ, ಇದಕ್ಕೆ ಯಾರಾದರೂ ದೇಣಿಗೆ ಸಹಾಯ ಸಹಕಾರ ಕೊಡ್ತಾರೇನ್ರಿ?
ಮಾಡ್ತಾರಲ್ಲ.
ಸರ್, ಇದಕ್ಕೆ ದೇಣಿಗೆ ಸಹಕಾರ ಎಲ್ಲ ನಮ್ಮ ತವನಪ್ ಚಂದ್ರಿ ಅವರು ಟಿ ಶರ್ಟ್ ಅದು ಕೊಟ್ಟಾರೆ. ಎರಡು ಜಾತ್ರೆ ಐತಿ ಈಗ, ಎರಡು ಜಾತ್ರೆ ಆಯ್ತು. ಟಿ ಶರ್ಟ್ ಅದು ಕೊಟ್ಟಾರ ತವನಪ್ ಚಂದ್ರಿ ಅವ್ರಿ. ನಂತರ ನಾವು ಅದಕ್ಕೆ ಕಡಲೆಬೇಳೆ ಕೊಟ್ಟಿದ್ದಾರೆ ನಾವು. ಹಿಂಗಾಗಿ ಅವ್ರದ್ದು ಸಹಕಾರ ನಮ್ಗೆ ಜಾಸ್ತಿ ಐತ್ರಿ ತವನಪ್ಪಂದ.
ಟಿ ಶರ್ಟ್ದಾಗ ವಿಷಯ ಅಂದ್ರೆ ರೀ, ಎಲ್ಲ ಟಿ ಶರ್ಟ್ ಅವನು ಖರ್ಚು ಕೊಡ್ತಾನೆ. ಮತ್ತು ರೈತ ಸಖಿ ರಾಜವಲ್ಲಿ ಪ್ರಿಂಟ್ ಮಾಡಿವ್ರಿ ನಾವು.
ಎಷ್ಟು ಮಾಡಿದಿರಿ?
ಸರ್, 40 ಟಿ ಶರ್ಟ್ ಅದಾವ್ರಿ ಅವು. ಚಡ್ಡಿ ಮತ್ತು ಟಿ ಶರ್ಟ್ ಎರಡು ಅದಾವ್ರಿ. ಎರಡು ಅವನು ಕೊಟ್ಟಿದ್ದಾನೆ. ಶನಿವಾರದ 12 ಗಂಟೆ, 22 ತಾರೀಕು ರೀ ಕೋಣೆ ಮೆರವಣಿಗೆ ನಡೀತೀವಿ. ಮೊದಲು ಲಕ್ಷ್ಮೀದೇವಿ ಕೋಣೆ ಮೆರವಣಿಗೆ ನಡೀತಿದ್ರಿ, ನಂತರ ಮರುಗಬೇಕು ಕೋಣೆ ಹೋಗ್ತಿದ್ರಿ.
ಮುಂದೆ ಈಗ ನೀವು ಏನೇನು ಅದಕ್ಕೆ ತಿಂಡಿ ಹಾಕಾಕ ಇದು ಮಾಡಿದ್ದೀರಿ, ತಯಾರು ಮಾಡಿದ್ದೀರಿ?
ಸರ್, ತಿಂಡಿಯಾಗ ಹಿಂಡಿ, ಬುಸ್ಸ, ಹಸಿಮೇವು, ಬೆಲ್ಲ, ಬಾಳಿಕಾಯಿ, ಕಡ್ಲಿಬೇಳೆ ಇದೆಲ್ಲಕ್ಕೆ ನಾವು ತಯಾರು ಮಾಡಿವ್ರಿ ಕೋಣ ಅದನ್ನ.
ಎಷ್ಟು ಎತ್ತರ ಆಗೈತ್ರಿ ಅದು?
ಈಗ 5 ಫುಟ್ ಎತ್ತರ ಐತ್ರಿ, ಒಂದು 6 ಫುಟ್ 7 ಫುಟ್ ಅಗಲ ಐತ್ರಿ ಅದು.
ಹಾಂ, ಈಗ
ಈಗ ಆಲ್ರೆಡಿ ಕೋಣ ನಮ್ಗೆ ರೆಡಿ ಐತ್ರಿ, ಸೂಟ್ ಐತ್ರಿ. ಶನಿವಾರ ದಿವಸ ಕೋಣ ಬಿಡಕ್ ತಯಾರಿದೀವಿ.
22 ತಾರೀಕಿಗೆ ಕೋಣ ಬಿಡವ್ರ.
ಯಾರು ಅಂತಾರ್ರಿ ಭಾಳ ವಾಂಡ್ ಆಗೈತೆ ಅಂತಾರ್ರಿ?
ಸರ್, ವಾಂಡ್ ಐತ್ರಿ, ಕಟ್ಟಿದ ಕೋಣ ವಾಂಡ್ ಆಗೋದ್ರಿ. ಕೋಣ ಅಂತಾರ ಜಾಸ್ತಿ ಲಾಸ್ಟ್ ಅಂದ್ರೆ ಕೋಣ ಅಂತಾರ ಅದಕ್ಕೆ. ಅದು ವಾಂಡ್ ಇರೋದ್ರ ಕೋಣ ಅದು.
ನಿಮ್ಗೆ ಏನು ಅವರಾಸ್ತೈತೇನು ಹೆಂಗೆ ರೀ?
ಸರ್, ಇದಕ್ಕೆ ದೊಡ್ಡ ದೊಡ್ಡ ಕೋಣ ಅವರಸಿವ್ರಿ, ಇದು ಕೋಣ ಅವರಸಿ ಜಾಸ್ತಿ ಇಲ್ರಿ ನಮ್ಗೆ. ನಾವು ರೈತರೇ ಇದೇವ್ರಿ, ನಾವು ಕೋಣ ಅವರಸ್ತೇವ್ರಿ.
ಆಯ್ತು, ನಿಮ್ಗೆ ಏನು ಅದು ಸವೈ ಐತೇನ್ರಿ ಕ್ವಾನನ ಮೆರವಣಿಗೆ?
ಪೂರ್ತಿ ರೂಢಿ ಐತಿ ಸರ್ ನಮ್ಗೆ ಅದು ಕೋಣ. ನಾವು ಹೇಳಿದ ಕೋಣ ಕೇಳ್ತೈತ್ರಿ ಅದು.
ಹಾಂ, ಹಂಗೆ ತಯಾರು ಮಾಡಿದ್ದೀರಿ ನೀವು.
ತಯಾರು ಮಾಡಿದ್ವಿ.
ಎಷ್ಟು ತಿಂಗಳಿಂದ ತಯಾರು ಮಾಡತ್ತೀರಿ? ಎಲ್ಲಿಂದ ಯಾವಾಗಿಂದ ಶುರು ಮಾಡಿದ್ದೀರಿ?
ನಾವು 3 ತಿಂಗಳ ಹಿಂದಿನ.
ಅದ ಕ್ವಾನ ರೀ ಹೆಂಗೆ ಸರ್, ಅದು ಕ್ವಾನ ಪ್ರತಿ ವರ್ಷ 3 ವರ್ಷ ಕಾಯ್ತೀರಿ. ಈ ವರ್ಷ ಕಾಯನಲ್ರಿ.
ನಾವು ಕೋಣ ಬಂತ್ರ ಕೋಣ
ಈ ವರ್ಷ ಏನೈತ್ರಿ, ಗೋವಾದಿಂದ ಕ್ವಾನ ತಂದೇವು ಎರಡು.
ಹಾಂ.
ಅವಕ್ಕೆ 80,000 ರೂಪಾಯಿ ಬಿದ್ದಾವ ಎರಡು ಕ್ವಾನ ಕಟ್ಟಿದೇವ್ರಿ.
ಹಾಂ, ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಕಟ್ಟಿದ್ದೀರಿ.
ಹಾಂ.
ಈಗ ರನ್ನಿಂಗ್ ಮಾಡೋತ್ನಾಗ ಅದು ಕೈಯಾಂದ ಜಾರ್ಸ್ಕೊಂಡು ಹೋಯ್ತಂದ್ರ ರೀ?
ಎಲ್ಲ ಯುವಕರು ಇರ್ತಾರೆ ಸರ್.
ಎಲ್ಲ.
ಹಾಂ.
40 ಮಂದಿ ಎಲ್ಲ ಇರ್ತಾರ್ರಿ.
ಹಾಂ.
ಅದು ಜಾರ್ಕೊಂಡು ಹೋಗಂಗಿಲ್ಲ.
ಸೈಡ್ ಕಾರ್ಡ್ ಹಾಕ್ರಿ, ಮುಂದೆ ಮಕ್ಕಳ ಮುಂದೆ ಹಾಕಿ ಇರ್ತಾರೆ, ಮುಂದೆ ನಾಲ್ಕೈದು ಮಂದಿ ಇರ್ತಾರೆ, ಹಿಂದೆ 10 12 ಆಚೆ ಈಚೆಗೆ ಟೋಟಲ್ ಆಗಿ ಡಿವೈಡ್ ಆಗಿರ್ತಾರೆ.
40 ಮಂದಿ ಇರ್ತಾರೆ.
ಬಿಟ್ರಿ ಪಜಾ ಹೋಗಿ ಮನೆಗೆ ಬರ್ತಿದ್ದ ಹೇಳ್ರಲ್ಲ.
ಮುಂದೆ ಮೆರವಣಿಗೆ ಎಲ್ಲಿಂದ ಶುರುವಾಗಿ ಎಲ್ಲಿಗೆ ಮುಗಿಯೋದ್ರಿ ಅದು?
ಸರ್, ಈಗ ಲಕ್ಷ್ಮೀ ಬಸವ ಸರ್ಕಲ್ದಿಂದ ಹೋಗೋದ್ರಿ.
ಬಸವ ಸರ್ಕಲ್ದಿಂದ ಲಕ್ಷ್ಮೀ ಗುಡಿ ಹೋಗಿ ಹೊಳ್ಳಿ ಬರೋದು.
ಲಕ್ಷ್ಮೀ ಗುಡಿಗೆ ದೇವಿಗೆ ಹೋಗಿ ಹೊಳ್ಳಿ ಎಲ್ಲಿ ಬರೋದು ರೀ?
ದೇವಿಗೆ ಮತ್ತೆ ವಾಪಸ್ ಬರೋದು. ಅಲ್ಲೇ ಬರೋದು.
ಕಟ್ಟಿ ಜಾಗಕ್ಕೆ ಬರೋದು.
ಕಟ್ಟಿ ಜಾಗ ಬರೋದು ರೀ. ಯಾರ ಮನೆಯಲ್ಲಿ ಕಟ್ಟಿದ್ದೀರಿ?
ಶೇಖರ್ ಕಟ್ಟಿ.
ಶೇಖರ್ ಬಾಳಾಸಾಬ್ ಕಡ್ಲಿ.
ಅವ್ರ ಮನೆಯಲ್ಲಿ?
ಅವ್ರ ಮನೆಯಲ್ಲಿ ಕಟ್ಟಿದ್ರು. ಅವರು ಶ್ರಮ ಭಾಳ ಮಾಡಿದಾರ್ರಿ.
ಹಾಂ.
3 ತಿಂಗಳ ಆಯ್ತು, ವ್ಯವಸ್ಥೆ ಅವರು ಮಾಡ್ಯಾರ.
ಹಾಂ, ಇನ್ನು ಲಕ್ಷ್ಮೀ ಓಣಿಗೆ ರೀ.
ಹಾಂ.
ಮಹಾಲಕ್ಷ್ಮಿ ಕೋನ್ ಎಷ್ಟು ವರ್ಷಕ್ಕೆ ನಿಮ್ಗೆ ನಂಬರ್ ಬರ್ತೈತ್ರಿ ಮತ್ತು ಈಗ ಎಷ್ಟು ಸಲ ಕಟ್ಟಿದ್ದೀರಿ ನೀವು?
ಭಾಳ ಸಲ ಕಟ್ಟಿದ್ದೇವೆ.
ನಾವು ಈಗ
9 ವರ್ಷ ನಂಬರ್ ಬರ್ತೈತೆ ಸರ್, 9 ವರ್ಷ ನಾವು ಕಟ್ಟತ್ತೀವಿ ಲಕ್ಷ್ಮೀ ಕೋಣ.
ಕಟ್ಟತ್ತೇವೆ ನಾವು.
ಈಗ ಮುಂದಿನ ನಮಗೆ ಲಕ್ಷ್ಮೀ ಪಾನ ಬರೋದ್ರಿ.
ಹಾಂ, ಮುಂದಿನ ಜಾತ್ರೆಗೆ.
ಹಾ, ಮುಂದಿನ ಜಾತ್ರೆಗೆ.
2028ಕ್ಕೆ ರೀ ನಮಗೆ ಲಕ್ಷ್ಮೀ ಕ್ವಾನ್ ಬರೋದ್ರಿ. ಅದು ಜಿದ್ದಿಯಾಗೆ ಕಟ್ತೇವ್ರಿ ನಾವು. ಈಗ ಮರು ಕ್ವಾನ್ ಐತಿ.
ಸ್ವಲ್ಪ ಸಿಂಪಲ್ ಐತ್ರಿ ಮತ್.
ಸಿಂಪಲ್ ಐತ್ರಿ.
ಆಮೇಲೆ
ಈ 2028ರ ಏನ್ ಬರ್ತೈತ್ರಿ, ಅದನ್ನು ಡಬಲ್ ಮಾಡಿ.
ಡಬಲ್ ಮಾಡಿ ಇದನ್ನ ಮಾಡಿ.
ಈಗ ಜಾಸ್ತಿ ಶ್ರಮ ಬಳಸಿ ನಾವು ಕೋಣ ತಯಾರು ಮಾಡ್ತೀವಿ. ಈಗ ಜಾಸ್ತಿ ಕೋಣ ನಾವು ತಯಾರು ಮಾಡ್ತೀವಿ.
ಮೇಸ್ತೇವೆ.
ಈ ವರ್ಷ ಮರುಗುಬಾಯಿ ಕ್ವಾನ ಹೆಂಗೆ ನೋಡೋಂಗಾಗಿತ್ತು, ಹೆಂಗಾಗಿತ್ತು?
ನೋಡೋಂಗಾಗೈತಿ.
ನೋಡೋಂಗ ಐತ್ರಿ. ಎಲ್ಲಾರು ಜಾತ್ರೆ ಬರ್ರಿ, ನೋಡ್ರಿ.